ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ ಸರ್.
ನಮಸ್ಕಾರ ಅಣ್ಣ.
ಹಾಂ ಸರ್, ಹೇಳಿ.
ಇದೊಂದು ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರ ಹದಿನಾಲ್ಕು ಮಾಡಲ್ ಸರ್.
ಹದಿನಾಲ್ಕು ಮಾಡಲಾ?
ಹಾಂ.
ಓನರ್ಶಿಪ್ ಅಣ್ಣ?
ಸೆಕೆಂಡ್ ಓನರ್ ಸರ. ಪೇಪರ್ಸ್ ಎಲ್ಲ ಕ್ಲಿಯರ್ ಐತ್ರಿ. ಈಗ ಎಷ್ಟು ಎರಡು ಎರಡು ತಿಂಗ್ಳು ಆಯ್ತು ಸರ್ ಅದು ಮಾಡಿ.
ಇವಾಗ ಮಾಡಿಸಿದ್ದೀರಾ?
ಹಾಂ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಇದೆ ಸರ್.
ಎಷ್ಟೈತೆ ಲೋನು?
ಎರಡು ಲಕ್ಷದ ಐದು ಸಾವಿರ ಆರು ಸಾವಿರ ರೂಪಾಯಿ ಇದೆ ಸರ್ ಲೋನು.
ಹಾಂ, ಕ್ಲಿಯರ್ ಮಾಡ್ಕೊಡ್ತೀರಾ ಲೋನು?
ಎರಡು ಕಂತು ಕಟ್ಟಿದ್ದೀನಿ. ಓ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ ಲೋನು?
ಹಾಂ, ಕ್ಯಾಶಿಗೆ ಕೊಟ್ಟರೆ ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ಸರ್.
ರನ್ನಿಂಗ್ ಏನ ಗಾಡಿ ಓಡಿರೋದು?
ಅದು ಒಂದು ಲಕ್ಷದ ಐವತ್ತೆಂಟು ಸಾವಿರದ ಹದಿನೈದು ನೂರು ಆಗೈತೆ ಸರ್.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಕಂಡೀಷನ್ ಎಲ್ಲ ಕರೆಕ್ಟ್ ಐತೆ ಸರ್.
ಚೆನ್ನಾಗೈತೆ.
ಹಾಂ.
TATA Ace H T ಅಲ್ಲ ಇದು?
H T sir.
H T. ಎಷ್ಟು ಕೊಡ್ತದೆ ನಮ್ಮ ಮೈಲೇಜು ಗಾಡಿ?
ಒಂದು ಹದಿನೈದರಿಂದ ಹದಿನೆಂಟು ತನಕ ಕೊಡ್ತೇವೆ ಸರ್.
ಹದಿನೈದರಿಂದ ಹದಿನೆಂಟು.
ಹದಿನೆಂಟು. ಹಾಂ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಒಂದು ಆರು ತಿಂಗಳದ್ದು ಇದೆ ಸರ್ ಟಯರ್.
ಹಿಂದ್ಗಡೆ ತೊಟ್ಟಿ ತೊಟ್ಟಿ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಾ ಗಾಡಿಗೆ?
ಏನಿಲ್ಲ ಸರ್, ಕ್ಯಾರಿಯರ್ ಇದು ಮುಂದೆ ಮಿರರ್ ಹಾಕ್ಸಿದ್ದೀನಿ ಸರ್.
ಹಾಂ, ಬಂಪರ್ ಹಾಕ್ಸಿದೆ.
ಬಂಪರ್ ಇದೆ ಸರ್.
ಸಿಸ್ಟಮ್ ಐತಾ ಒಳಗಡೆ?
ಸಿಸ್ಟಮ್ ಇಲ್ಲ ಸರ್, ಮ್ಯೂಸಿಕ್ ಸಿಸ್ಟಮ್ ಇಲ್ಲ ಸರ್.
ಇಲ್ಲ. ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಅದು ಹಾಂ, ಹದಿನೆಂಟು ಸರ್.
ಹದಿನೆಂಟು ಕೊಡ್ತದಾ?
ಹಾಂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ? ಚಾರ್ಜ್ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಚಲೋ ಇದೆ ಸರ್.
ತೊಂದರೆ ಏನಿಲ್ಲ, ಗಾಡಿ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ಇದೆ ಸರ್.
ಅಲ್ಲ, ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು ಬೆಳಗಾಂ ಸರ್, ಬೆಳಗಾಂ ಡಿಸ್ಟಿಕ್.
ಬೆಳಗಾವ್. ಬೆಳಗಾಂ ಲೋಕಲ್ ಹೊರಗಡೆ ಆಯ್ತಾ?
ಹೊರಗಡೆ ಇದೆ ಸರ್.
ಬೆಳಗಾಮಿಂದ ಎಲ್ಲಿ?
ಪಂತ್ ಬಾಳೆಕುಂದ್ರಿ ಸರ್.
ಬೆಳಗಾಮಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ಅಲ್ಲಿಗೆ?
ಹಾಂ, ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಸರ್.
ಹೌದಾ?
ಹಾಂ ಸರ್.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಮೂರು ತೊಂಬತ್ತು ಹೇಳ್ತಾ ಇದ್ದೀನಿ ಸರ್.
ಮೂರು ತೊಂಬತ್ತು.
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ಐದು ಸಾವಿರ ರೂಪಾಯಿ ಕಡಿಮೆ ಮಾಡೋಣ ಸರ್.
ಐದು ಸಾವಿರ ಕೊಡ್ತೀರಾ?
ಕಡಿಮೆ ಮಾಡಿ. ಹಾಂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಲ್ಲ.
ಓಕೆ ಸರ್, ಅಪ್ಡೇಟ್ ಮಾಡ್ತಾಯಿದ್ದೀರಾ? ಓಕೆ okay okay okay.
ಹೌದಾ? Thank you.